ಏನ್ ಮಲ ನೀನು ಬೆಳ್ ತೋರ್ಸ್ರ ಅಷ್ಟನೇ ನುಂಗ್ಬಿಟ್ಟಿಲ್ಲ ನೀನು. ಇಷ್ಟು ಚೆನ್ನಾಗಿ ಕಲ್ತ್ಕೊಂಡಿದ್ದಲ್ಲ, ಯಾವ ಕೆಲಸನವೇ ಅಲ್ಲ. ಎಲ್ಲ ಏನು ಮನೆ ಜನ ಎಲ್ಲ ಹೊಗಳ್ತಾ ಕೂತವ್ರಲ್ಲ, ಮಾಲ ಇಷ್ಟು ಚೆನ್ನಾಗಿ ಮಾಡ್ತಾಳೆ ಚೆನ್ನಾಗಿ ಮಾಡ್ತಾಳೆ ಅಂತ. ಅಲ್ಲ, ಅದು ಹೆಂಗೆ ಮಾಡ್ತಾ ಕೂತಿದ್ದಿ? ಇತ್ತೀಚಿದ ವಾಗ್ದಾನ ಮಾಡೀನಿ, ನಾನೇ ನಾನೇ ಕಲಿಯೋಕ್ಕಾಗಿಲ್ಲ. ಇಷ್ಟು ಮಟ್ಟಿಗೆ ಇಷ್ಟು, ಇಷ್ಟು ಮಟ್ಟಿಗೆ ಮಟನ್ ಸಾರು, ಇಷ್ಟು ಮಟ್ಟಿಗೆ ಫ್ರೈ ಎಲ್ಲನೂ ಮಾಡ್ತಾ ಕೂತಿದ್ದಿಲ್ಲ ನೀನು. ಹೋಗು, ನನಗೆ ಬಾಯಿ ನೀರು ಬರ್ತದೆ ಕೂತೆ. ಒಂಚೂರು ಹೇಳು ಮಾಲ, ಇಷ್ಟು ದಿವಸ ನನ್ನ ಜೊತೆಲ್ಲ ಅವಳೆ ಇಷ್ಟು ಮಟ್ಟಿಗೆ ಕೆಲಸ ಕಲೀನಿಲ್ಲ ಅಂತಿದ್ರಲ್ಲಿ ನೀನು ಪೆದ್ದಿ ಅಂತ ಅಂದ್ರೆ ಇಷ್ಟು ಮಟ್ಟಿಗೆ ಕೆಲಸ ಕಲ್ತಿದ್ದಿಲ್ಲ, ಭಾರಿ ಚೆನ್ನಾಗಿ ಕಲ್ತಿದ್ದಿ ಬಿಡು. ತಾರಂಗರೇಸಿ ಹೇಳ್ಕೊಡು. ಹ್ಞೂ, ಹೇಳ್ಕೊತೀನಿ, ಬೇಕಾದ್ರೆ ಕಲ್ತ್ಕೊಳ್ಳಿ. ಸರಿ ಹೇಳು, ಏನೇನು ಹಾಕ್ಬೇಕು ಚಿಕನ್ ಫ್ರೈಗೆ ಹೇಳು, ಏನೇನು ಹಾಕ್ಬೇಕು ಅಂತ. ತರ ಕೇಳ್ಸ್ಕಮ್ಮಿ, ಕೈ ರುಚಿ ಒಳ್ಳೆ ಚೆನ್ನಾಗದೆ, ಇವಳು ಏನೋ ಹಾಕ್ತವೆ ಕತೆ. ಮಾವ ಅತ್ತೆ ಅಂತಾರೆ, ನೀವು ಇಷ್ಟಿನಿಂದ ಮಾಡ್ತಿರಲ್ಲ, ಇತ್ತ ರುಚಿ ಬತ್ತಿತ್ತಿಲ್ಲ ಅಂತ ಏನು ಹಾಕ್ತವೆ ಕೇಳ್ಕೊ, ಹೇಳ್ಕೊಡು. ತಡಿ ಹೇಳ್ಕೊಡ್ತೀನಿ. ಪತ್ತು ಈರುಳ್ಳಿ ಕುಯ್ಕಬುದದ್ದು, ಟಮಟನ್ ಕುಯ್ಕಬುದದು, ಹಸಿಮೆಣಸಿಕಾಯಿ ಕುಯ್ಕಬುದದು, ಚಿಕನ ಕುಯ್ಕಬುದದು. ಅದನ್ನ ಹೇಳು ಮರಗಿತ್ತಿ, ಚಿಕನ ಕುಯ್ಕಬುದು. ಆಗ ಈರುಳ್ಳಿ, ಬೆಳ್ಳುಳ್ಳಿ, ಟಮಾಟನ್ನು, ಹಸಿಮೆಣಸಿಕಾಯಿ, ಚಿಕನು ಎಲ್ಲನೂ ಕುಯ್ಕೊಂಡು ಪತ್ತು ಪಕ್ಕೆ ಮಗ್ಬುದದು, ಮಗ್ಬಿಟ್ಟು ಚಿಕನ್ ಹಾಕ್ಬುದದು. ಮತ್ತೆ ಬುತ್ತೆ ಪತ್ತು ಎಣ್ಣೆ ಹಾಕ್ಬುದದು. ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಬಿಟ್ಟು ಅತ್ತಿಂಗ್ ಇತ್ತಿಂಗ್ ಅತ್ತಿಂಗ್ ಇತ್ತಿಂಗ್ ಕಟ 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 ಅಂತ ತಿಗುತ್ಬಿಡೋದು. ತಿಗುತ್ಬಿಟ್ಟು ಆದ್ಮೇಲೆ ತುಂತಿ ಬೆಳ್ಳುಳ್ಳಿ ಪೇತು, ತುಂತಿ ಬೆಳ್ಳುಳ್ಳಿ ಹಾಕ್ಕೊಂಡು ಪೇತ್ ಮಾಡ್ಬಿಟ್ಟು ಅದನ್ನ ಹಾಕ್ಬಿಟ್ಟು ಕಟ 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 ಅಂತ ತಿಗ್ಬಿಡೋದು. ಅದೆಲ್ಲ ತಿಗ್ಲಾಗ್ಬಿಟ್ಟು ದಮ್ ದಮ್ ಅಂತದೆ, ತುಪ್ಪದ ದಮ್ ಅಂತದೆ. ಅಂದಾಗ್ತನ ಚಿಕನ್ ಹಾಕ್ಬಿಡೋದು. ಅತ್ತಿಂಗ್ ಇತ್ತಿಂಗ್ ತಿಗುತಿ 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 ದಮ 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 ಅಂತ ಇರ್ತದೆ. ಆಗ ತಿಗುತಿ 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 ಮಗ್ಗದು. ಆಮೇಲೆ ಆಮೇಲೆ ತಿಗುತ್ ಮುತ್ ಮದ್ಬಿಟ್ ಮೇಲೆ ಟಮಟನ್ನು, ಆಮೇಲೆ ಚಿಕನ್ ಪುಡಿ, ಚಿಕನ್ ಪುಡಿ ಮಡಿಕತ್ತೀವಲ್ಲ, ಅಂಗಡಿ ಸಿಗ್ತದ ಚಿಕನ್ ಪುಡಿ, ಅದನ್ನ ಹಾಕ್ಬಿಟ್ಟು ಚಿಕನ್ ಒಳಗೆ ಆ ಕಡೆಯಿಂದ ಈ ಕಡೆಯಿಂದ ಆ ಕಡೆಯಿಂದ ಈ ಕಡೆಯಿಂದ ತಿಗುತ್ಬಿಡೋದು. ತಿಗುದ್ಬಿಟ್ಟು ಊದಿ ಹಾಕ್ಬಿಡೋದು. ಅತ್ತೆ ಚಿಕನ್ ಪೈ ನದಿ ನುಚ್ಚಿಗೆ ತಕ್ಕತ್ತು ಉಪ್ಪು ಅತ್ತೆ ಕೊತ್ತಂಬರಿ ಸೊಪ್ಪು ಕಬೆದ್ದು ಕೊತ್ತಂಬರಿ ಸೊಪ್ಪು ಹಾಕ್ಬೇಕು. ಓ, ಇಷ್ಟನ್ನೆಲ್ಲ ಮಾಡಿಯೋ ನೀನು? ನಾವೇ ಒಂಥರ ಮಾಡ್ತಿದ್ದೋ, ಕಲ್ತ್ಕೊಂಡಮ್ಮಿ. ಎಲ್ಲ ಸರಿ ಕಣಕ್ಕ. ಚಿಕನ್ ಯಾಕಕ್ಕ ಚಿಕನು ಚಿಕನು ಅಂತ ಚಿಕನ್ ಹಾಕು ಚಿಕನ್ ಹಾಕು ಅಂತ ಬುಡ್ಕೊಂಡಳು. ಅಯ್ಯೋ ಕತಿ, ಏನಾರ ಆಗ್ಲಿ ತಲೆ ಕೆಡಿಸ್ಕೋಬೇಡ, ಅವ್ಳು ಹೇಳ್ದಂಗೆ ಮಾಡು. ನೋಡಿ ಚೆನ್ನಾಗಿ ಅವಳೇನು ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅಡುಗೆ. ಮಲ, ನಿನಗೆ ಬರೋ ವರ್ಷಕ್ಕೆ ಪ್ರೈಜ್ ಕೊಟ್ಟರು ಕೊಡ್ತೀವಿ, ನಾವೆಲ್ಲ ಸೇರ್ಕೊಂಡು ಮಾತಾಡ್ಕೊಂಡು ಅಷ್ಟು ಮಟ್ಕ ಅಡುಗೆ ಮಾಡ್ತಾ ಇದ್ದೀನಿ. ಮತ್ತೆ ಮದ್ವೆ ಕಣ್ಣಕ್ಕ ಇಲ್ಲ ತಮಜಿ ಅಂತಲ್ಲ, ನೀನೇ ಎಲ್ಲಾನು ಮಾಡೋವಾಗ ನಮಗೂ ಖುಷಿ ಆಯ್ತಿಲ್ವಾ? ನಾವೂವೇ ಗೌರಿ ಹಬ್ಬ ಬರ್ತದಲ್ಲ, ಆಗ ಬಳೆ ತೋರಿಸ್ಕೊಡ್ತೀವಿ, ಬೇಕಾದ್ರೆ ಸೀರೆನೂ ತಕೊಡ್ತೀವಿ. ಕೆಲಸ ಚೆನ್ನಾಗಿ ಕಲ್ತ್ಕೊಂಡಿದ್ದೀವಿ ಬಿಡು. ಯಾರು ಕಲ್ಸ್ಕೊಡ್ರು ಅಂದ್ರೆ ಏನು ಹೇಳಿ?
ನಾನು ಹೇಳ್ತೀನಿ, ಯಾಕೆ ಕಲ್ತ್ಕೋತು ಅಂದ್ರೆ ನತ್ನಾಕ ಕಲ್ತ್ಕೊತ್ತು, ತಾದಕ ಕಲ್ತ್ಕೊತ್ತು, ಎಲ್ಲ ನೀವು ಇದೇ ನಂಗೆ ಕಲ್ತನಲ್ಲ ಕಲ್ತಾಕ ಗೊತ್ತಾಕಿರೋದು. ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ. ಮೀನೆತ್ತು ಮಾಡ್ತೀನಿ, ಮಟನ್ ತಂದು ಮಾಡ್ತೀನಿ, ಚಿಕನ್ ತಂದು ಮಾಡ್ತೀನಿ, ಕಮ್ಮಿನ್ ತಂದು ಮಾಡ್ತೀನಿ, ಚಿಗ್ರಿ ತಂದು ಮಾಡ್ತೀನಿ, ಹಿಟ್ಟು ಮಾಡ್ತೀನಿ, ಅನ್ನ ಮಾಡ್ತೀನಿ. ಎಲ್ಲ ಅಡ್ಗೆನೂ ನಾನೇ ಮಾಡಿ ನಾನೇ ಕಲ್ತ್ಕೊಂಡಿರೋದು. ಎಲ್ಲರಿಗೂ ಮಾಡಿ ಇಕ್ತೀನಿ ಅಂತ ಅಂತೀನಿ ನಾನು, ಆಯ್ತಾ? ಪರವಾಗಿಲ್ಲ, ನೈ ಕಷ್ಟಪಟ್ಟವ್ರು ನಾನು ತಾರ್ನಿಸು ಯಾಕೆ ಹೇಳ್ಕೊಟ್ಟಿ? ಅದಕ್ಕೂ ನೀವು ಮಾದಿ ಹೇಳ್ಕೊತದಲ್ಲ ಸ್ವಲ್ಪ ಸ್ವಲ್ಪವ. ಸ್ವಲ್ಪ ಸ್ವಲ್ಪ ಹೇಳ್ಕೊಟ್ರುವೆ ಅವಳು ಅಷ್ಟರಲ್ಲೇ. ನನ್ನ ಹೆಸರು ಹೇಳು. ಅದಿ ಬುದಕ, ನಿನ್ನ ಹೆಸರನ್ನೇ ಹೇಳ್ತೀನಿ. ಪಾಪ ಅದಕ್ಕ ನಿಂಗೆ ಅಗ್ಗೆ ಮಾಡೋದು ಹೇಳ್ಕೊತೀನಿ. ಏನೇನ್ ಬೇಕು ಕೇಳು, ಮಟನ್ ಬೇಕಾ ಕೇಳು. ನಾನು ಏನ್ ಹೇಳು, ನಂಗೆ ಇಂಟ್ರೆಸ್ಟ್ ಇರಕತ್ತೆ. ನಾನು ಬೇಕು ಅಂದ್ರೆ ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ತೀನಿ. ನಿಮ್ಮ ಅಕ್ಕಂಗೆ ಹೇಳ್ಕೊಡು. ನನ್ಗೆ ಏನಂತ ಆ ಥರ ಬಂದಿಲ್ಲ. ಬೇಕಾ ಅಡುಗೆ ಯೂಟ್ಯೂಬ್ ಆನ್ ಮಾಡ್ತೀನಿ, ಹಾಕತ್ತೀನಿ, ನೋಡ್ತೀನಿ, ಮಾಡ್ತೀನಿ ಅಂತ ಹಣೆ ಬರ ನನ್ಗೇನು? ನಿನ್ ಕೈಲಿ ಹೇಳ್ಸ್ಕೊಳ್ಳೋ ಹಣೆ ಬರ, ನನ್ಗೇನು ಹಣೆ ಬರ ಬಂದಿಲ್ಲ. ಬೇರೆ ಅರ್ಥ ಬೇರೆ ಹಾಕಿಲ್ಲ, ಕುಲ ಬೇರೆ ಹಾಕಿಲ್ಲ. ನಮ್ಗೇನು ಮಾಡಕ್ಕೆ ಕೆಲಸ ಇಲ್ಲ, ಅದಕ್ಕೆ ಮಾಡ್ತೀವಿ. ಬುದಕ ನೀನು. ಅಯ್ಯಯ್ಯಯ್ಯೋ, ಅಯ್ಯಯ್ಯಯ್ಯೋ, ಕೂಗ ಕೋಲಿಗೆ ಕದ ಮತ್ತಲ್ಲೇ ಕದ ಮತ್ತಲ್ಲೇ. ಹಾಡು ಹೇಳ್ತೀನಿ ಅಂತ ನಾನು ಹೇಳ್ಬೇಕು ತಾನೇ. ನೀನು ಕಿರ್ಚ ನೋಡ್ಬಿಟ್ಟು ಎಲ್ಲೋ ಸಾರ್ಗಿದ್ರು ಆರ್ಗಿ ಬೆಳಗಿಸ್ಕೊಂಡ್ಲೇನೋ ಅನ್ಕೊಂಡೆ. ಅಯ್ಯಯ್ಯಯ್ಯೋ, ಅಯ್ಯಯ್ಯಯ್ಯೋ, ಕೂಗ ಕೋಲಿಗೆ ಕದ ಮತ್ತಲ್ಲೇ, ಮೇಯ ಮೇಕೆಗೆ ಮಿತ್ತಿ ಮತ್ತಲ್ಲೇ ಮಿತ್ತಿ ಮತ್ತಲ್ಲೇ, ಒಂದು ಇದ್ದದೆ ಗುಂಡು ಒಳಗೆ ಒಗದು, ಗುಂಡನ್ನ ಗುಂಡನ್ನ ತುಂಬ ತುಂಬ ಪೆಂಡನ್ನ. ಅಯ್ಯಯ್ಯಯ್ಯೋ, ಅಯ್ಯಯ್ಯಯ್ಯೋ, ಕೂಗ ಕೋಲಿಗೆ ಕಾದ ಮತ್ತಲ್ಲೇ ಕಾದ ಮತ್ತಲ್ಲೇ, ಮೇಯ ಮೇಕೆಗೆ ಮಿತ್ತಿ ಮತ್ತಲ್ಲೇ ಮಿತ್ತಿ ಮತ್ತಲ್ಲೇ, ಗುಂಡು ಇದ್ದದೆ ಗಂಡು ಒಳಗೆ ಒಗದು, ಗುಂಡನ್ನ ಗುಂಡನ್ನ ತುಂಬ ತುಂಬ ಪೆಂಡನ್ನ, ಕೂಗ ಕೋಲಿಗೆ ಕಾದ ಮತ್ತಲ್ಲೇ ಮಿತ್ತಿ ಮತ್ತಲ್ಲೇ. ಅಯ್ಯಯ್ಯಯ್ಯೋ, ಅಯ್ಯಯ್ಯಯ್ಯೋ. ನಿನ್ನ ಆಡ ಆಮೇಲೆ ಅನ್ನ ತುಳಿದ್ಬಿಟ್ಟು ದ್ಯಾಂತು ದ್ಯಾಂತು ಕಣ್ಣಕ್ಕ ದ್ಯಾಂತು ದ್ಯಾಂತು ಮಾಡ್ಕೊಂಡು ಅಗ್ಗೆ ಮಾದ ಮದನೆ ಬ್ಯಾದೆ. ನೀನು ಒಂದು ಹಂಗೆ ತೈ ಮಾಡು ತೈ ಮಾಡು. ಅಯ್ಯಯ್ಯಯ್ಯೋ, ಅಯ್ಯಯ್ಯಯ್ಯೋ.
ಆಹಾಹಾಹಾ, ಇಂಥ ಊಟ ಉಂಡು ಎಷ್ಟೋ ಕಾಲಗಳಾಗ್ಬಿಟ್ಟಿದೋ. ಏನ ಸೊಸೆ ಏನು ಮಾಡಕ್ಕಿಲ್ಲ ಕೆಲಸವ ಅಂತಿದ್ರು. ಇಂಥ ಚೆನ್ನಾಗಿ ಅಡುಗೆ ಮಾಡಿ ಇಂಥ ಚೆನ್ನಾಗಿ ಮುಟ್ಟವಳಲ್ಲ. ಬಿಡು, ಸಾರ್ಥಕವಾಯ್ತು.
ನೋಡಪ್ಪ, ನೋಡು ನೋಡು, ನಮ್ಮ ಮಗಳು ಮೊಮ್ಮಗಳು ಮದುವೆ ಮಾಡ್ಕೊಳ್ಳುವಾಗ ಎಲ್ಲವ ಪೆದ್ದಿ ಯಾಕೆ ಕುಂಬದ ಮನೆ ತಂದಿರಿ, ಅವಳಿಂದ ಜಗಳ ಪಗಳಗಳು ಆಯ್ತವೆ, ಕೆಲಸ ಬರಲ್ಲ, ಕೇಮಿ ಬರಲ್ಲ ಅಂತ ಅಂತಿದ್ರು. ನಾನು ಹೇಳಿಲ್ವಾ, ಮಕ್ಕಳುಗಳು ಕಲ್ತ್ಕೊಳ್ಳೋದು ಎಷ್ಟೊತ್ತು? ಈ ಕಾಲದವು ಕಂಪ್ಯೂಟರ್ ಮಕ್ಕಳು ಅಂದ್ರೆ ಕಣಪ್ಪ, ಎಲ್ಲವ ಎಲ್ಲಾನು ಕಲ್ತ್ಕೊತವೆ, ಹೊಟ್ಟೆದೆ ಕಲ್ತ್ಕೊಂಡ್ಬಿಡ್ತವೆ. ಪಕ್ಕ ನನಗೆ ಹಿಟ್ಟು ಮಾಡ ಹೊಟ್ಟೆನೇ ಕಲ್ತ್ಕೊಂಡ್ಬಿಟ್ಟಿರ್ತವೆ. ಹಿಟ್ಟು ಮಾಡೋದು, ಸೊಪ್ಪು ಮಾಡೋದು, ಒಬ್ಬಿಟ್ಟು ಮಾಡೋದು, ಅಲ್ಲಿ ಸರ್ಜಪ ಮಾಡೋದು ಎಲ್ಲನೂ ಕಲ್ತ್ಕೊಂಡ್ಬಿಟ್ಟಿರ್ತವೆ. ಪರವಾಗಿಲ್ಲ ಕಣತೆ, ಏನೇ ಆದ್ರೂ ರತ್ನ ತಾರನಿಂತಲೂ ನಮ್ಮ ಅಲ್ಲ ಅವ್ರು ಎಲ್ಲಾರು ಮೀರಿಸ್ಬಿಟ್ಲು ಕಣತೆ. ಅಡಿಗೆಲಿ ಚೆಂದೊಳ್ಳೆ ಅಡಿಗೆ ಮಾಡ್ತಾಳೆ. ನಿಜವಾಗ್ಲೂ ನಾನೇ ಅಂತಿದ್ದೆ ಬೇಡ ನಮ್ಮ ಮನೆಗೆ ಸೊಸೆ ಬೇಡ ಇವಳು ಅಂತಿದೆ. ಈಗತೆ ನಾನೇ ಸ್ವೀಕಾರ ಮಾಡ್ತಾನೆ ಸೊಸೆಯ. ನನ್ನ ಸೊಸೆ ನನ್ನ ಮುದ್ದಿನ ಸೊಸೆ ಅಂತ ನಾನೇ ಸ್ವೀಕಾರ ಮಾಡ್ತಾನೆ ಕಣಪ್ಪ. ನನ್ನ ಸೊಸೆ ಒಂದು ಒಳ್ಳೇದು ಕೆಟ್ಟದಾಗ ನಾನು ಬೇರೆ ಬೇರೆ ಆಗ್ಬಿಟ್ರೆ ನಮ್ಮ ಮಾಲನ್ ಜೊತೆಗೆ ಇಟ್ಕೊಳ್ಳೋದು, ಇನ್ಯಾವ್ದು ಕಿತ್ಕೊಳಕಿಲ್ಲ. ಅದೇ ನಾವೇ ಮಾಲಂಗೆ ಅಡಿಗೆ ಕೆಲಸ ಎಷ್ಟು ಕಷ್ಟಪಟ್ಟಿವಿ ಗೊತ್ತತೆ? ನಾನು ಅತ್ತೆ ಒತ್ತಿ ಕಷ್ಟಪಟ್ಟಿದ್ದನತ್ತೆ. ಏ, ನೀವು ಕಷ್ಟಪಡ್ಲಿ ಬಿಡ್ಲಿ, ಈಗ ಅಡಿಗೆ ಮಾಡ್ತಿರೋದು ಟಾಪ್ ಒನ್ನಲ್ಲಿ ಇರೋದು ಯಾರು ಹೇಳಿ? ಮಾಲ ಇರೋದು. ನೋಡಿ ಹೆಂಗ್ ಮಾಲಂಗೆ ಬೇಡಕನ್ನು ಕೂಡ ಅವ್ ಕೆಲಸ ಮಾಡೋಳು ಇಲ್ವ ಅಂತಿದ್ರಲ್ಲ ನೋಡಕ್ಕೆ. ಮಾಲ ಈಗ ಟಾಪ್ ಒನ್ನಲ್ಲಿರೋದು. ನಾನು ಅಷ್ಟೇ ಮಾಲನ್ಗೆ ಈ ಸತಿ ನನ್ನ ಓಟು ಮಾಲನ್ಗೆ. ನಾನು ಇನ್ನೂ ಜಾಸ್ತಿ ಅಡ್ಗೆ ಮಾಡಿ ಮಾಡಿ ಕೊಡ್ತೀನಿ, ನೀವೆಲ್ಲರೂ ಊಟ ಮಾಡಬೇಕು ಅತ್ತೆಯ. ಹಿಂಗ್ ಅಡಿಗೆ ಮಾಡಿದ್ರೆ ಯಾರು ಊಟ ಮಾಡಕ್ಕಿಲ್ಲ. ಊಟ ಬೇಡ ಅನ್ನೋರು ಊಟ ಮಾಡ್ತಾರೆ ಕಣವ, ಊಟ ಮಾಡ್ತಾರೆ. ಹೋಗು, ನೀನು ಊಟ ಮಾಡು. ತಾರಾ, ರತ್ನಿ, ಹೋಗು ಊಟಕ್ಕೆ ಬನ್ನಿ. ಇಂಥ ವಾರವಿಧಿ ಸಿಕ್ಕುವಾಗ ನೀವು ಪುಣ್ಯ ಮಾಡಬೇಕು. ಎಲ್ಲ ನಿಮ್ಗೆ ಅಂದಿರು ರಮೇಶ ಮೈಸ ಎಲ್ಲಿ ಹೋದ್ರು ಕರಿ, ಅವ್ರು ಊಟ ಮಾಡ್ತಾನತ್ತೆ. ನಾನೇ ಮಾಡಿ ಮಾಡಿ ಸಾಯ್ತಿದೆ. ಇಷ್ಟು ವರ್ಷ ಆದ್ರೂ ತಾರ ಒಂದು ಅಕ್ಕನ ಕಲ್ತ್ಕೊಳ್ಳಿಲ್ಲ ಅಂತಿದ್ರಲ್ಲಿ ಮಾಲ ಕಲ್ತ್ಕೊಬಿಟ್ಲಲ್ಲ. ಏ, ಮಾಲ ಅಂತೂ ನಮಗೂ ಇಷ್ಟ ಕಣತೆ. ಅಯ್ಯೋ ಅಯ್ಯೋ, ನನ್ನ ಮಗಳು ಕೋಟೆ ಗೆದ್ದಂಗೆ, ಕೋಣೆ ಗೆದ್ರೆ ಕೋಟೆ ಗೆದ್ದಂಗೆ ಅಂತಿದ್ರಲ್ಲಿ ಕೋಟೆ ಗೆದ್ದುಬಿಟ್ಲು. ಇನ್ನೇನು, ಇನ್ಯಾರು ಕಮ್ಮಿ ಆಗಿದ್ದಾಳು ನನ್ನ ಮಗಳು?
ರವ ಸಾರ್ಥಕ ಆಯ್ತು ಕಣವ, ನನ್ನ ತಂಗಿ ಒಳ್ಳೆ ಒಕ್ತಾನ ಕಲ್ಸ್ಬಿಟ್ಲು.
ಅವ ನಾವು ಕಣ್ಮವ ಕಲ್ಸಿದ್ದು.
ನೀವು ಯಾಕಂದ್ರವ, ನೀವೇ ಮರೆಯಕತ್ತದ, ನೀವು ಕಲ್ಸಿದ್ರಿ.
ಹಂಗೂ ಕುತ್ತಿ ಆಯ್ತು, ಎತ್ ಕುತ್ತಿ ಆಯ್ತು ಗೊತ್ತಾ? ತುಪ್ಪದ ಕುತ್ತಿ ಆಯ್ತು ನಂಗೆ. ಇತ್ತು ತನ ಕೆಲ್ಸನೆಲ್ಲ ನಾನು ಕತ್ಕೊಂಡಿವ್ನಲ್ಲ ಅಕ್ಕೆ. ತಿಕ್ಕನ ಚೆನ್ನಾಗಿದ್ದದ ನೋಡಿ, ತಿಕ್ಕನ ತೇತ್ ಮಾಡಿ ತಿಂತೀವಿ ತಿಂತೀವಿ ಬಿಟ್ಟವ ಚಿಕನ ಎಲ್ಲ ಸರಿ. ಮಾಲೊಂದು ಒಂಚೂರು ಮಾತಾಡೋದು ಚೇಂಜ್ ಮಾಡ್ಕೊಬಿಟ್ರೆ ಒಳ್ಳೆ ಚೆನ್ನಾಯ್ತದೆ. ಕ್ರಮಿ, ನನ್ನ ಮಗಳು ಯಾರಿಂದ ಕಡಿಮೆ ಮಾತಾಡಲು? ಯಾರೇ ಒಕ್ಕಡೆಯಿಂದ ತೋರ್ಸ್ಕೊಬನ್ನಿ. ನನ್ನ ಮಗಳು ಯಾರೇ ಮಾತಾಡಕತ್ತದ? ಒಬ್ರು ಮಾತಾಡಕ್ಕಿಲ್ಲ. ನನ್ನ ಮಗಳು ಮಾತಾಡೋ ಸ್ಟೈಲ್ ಹೆಂಗಿರೋದು ಗೊತ್ತಾಯ್ತಾ? ನನ್ನ ಮಗಳು ಮಾತಾಡದ ಊರವರೆಲ್ಲ ದೇಶದವರೆಲ್ಲ ಇಷ್ಟಪಡ್ತಾರೆ. ನೀನೇನು ಹಂಗನ್ನೋದು ಬಿಟ್ಕ. <laughs> ನಾನು ಮಾತಾಡೋದು ಎಲ್ಲರಿಗೂ ಇಷ್ಟ, ತುಂಬಾ ಇಷ್ಟ.
ಇದೇನವ ಇದು? ಅದೇ ಕವ ಕಡೆ ಏನಂತ ಮುಂದಕ್ಕೆ ಮಡಗಿದಿ?
ಅದು ಎಲ್ಲದಕ್ಕೂ ಬೇಕಲ್ಲ ನೀರು, ಚಿಕನ್ ತಿನ್ಬಿಟ್ಟು ಕೈ ತೊಳ್ಕೊಳಕ್ಕೆ ಅದಕ್ಕೆ.
ಓ ಸರಿ ಕಣವ, ಸರಿ. ನೋಡಿ ಕಲ್ತ್ಕೊಳ್ಳಿ. ನೀರು ಕೇಳಿದ್ರೆ ಒಂಬತ್ತು ಸಲ ಒಂಬತ್ತು ಸಲ ಓಡಾಡ್ತಿದ್ರಲ್ಲ, ಈಜ್ಕೊಂಬನ್ಬಿವೆ. ನಾನು ಸೊಸೆ ಕಡೆಯನ್ನೇ ತಂದು ಮಡ್ಕೊಳ್ಳೆ.
ಆರೆ ಬಿಡುವಂತೆ ಏನಾರೇ ಆಗ್ಲಿ. ಏನಕ್ಕ ಇದು? ಯಾಕಕ್ಕ ಇದು ಎಲ್ಲ ತಗೊಂಡ್ ಬಂದಿದ್ದೀರಿ ನೀವು ಎಲ್ಲರೂ? ಎಲ್ಲಾನು ಗೊತ್ತಾಗಿದಲ್ಲ ನನ್ಗೆ. ಅಯ್ಯಪ್ಪ, ಎತ್ತು ಅಲ್ಲೇ ಹೋದು ನೀವೆಲ್ಲ ತಕೊಂಡು ನಂಗೆ ದೇವ್ದ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ನೀವು. ಚೆನ್ನಾಗಿ ಅಡಿಗೆ ಕಲ್ತ್ಕೊಂಡಿದ್ದಿ. ಹಾ, ಆಮೇಲೆ ನನಗೆ ಕೆಲಸ ಕಮ್ಮಿ ಮಾಡಿದಿ ಅಂತಿದ್ರಲ್ಲಿ ನಾನು ನಿನ್ಗೆ ಕಿರೀಟ ಹಾಕೋದೇನು ನಿನ್ಗೆ? ನಿನ್ನ ಹೂ ಮೇಲೆ ಉಯ್ಯಾಲೆ ಹಾಕೊಂಡು ತೂಗ್ಬೇಕು, ನಿನ್ನ ತೂಗ್ಬೇಕು ಗೊತ್ತಾ? ಅಕ್ಕ, ಕಿಡು ತೂಗಿಂತ ಎತ್ತಾಗಿ ನಂಗೆ ಉಯ್ಯಾಲೆ ಹಾಕೋತಿದ್ರೆ ಸಾಕಾಗೋದು. ತೂಕೊಂಡು ತೂಕೊಂಡು ಅಡ್ಗೆ ಮಾಡೋನು ನಾನು. ಇದಿರ್ಲಿ, ಆಮೇಲೆ ನೋಡಕ್ಕಾಯ್ತದೆ. ಸರಿ ಸರಿ, ನೀವ್ ಎತ್ತು ಅಲ್ಲೇ ಹೌದು. ಸರಿ ಕೂತ್ಕದ ನೋಡಕ. ಅಂದ್ರೆ ಈ ತಂತಿ ಕಟ್ ಮಾಡಿಸ್ಬಿಡ್ಬೇಕು ಮಾತ್ರ, ಒಳ್ಳೆ ಚೆನ್ನಾಗ್ ಕಾಣ್ತದೆ. ಚೆನ್ನಾಗ್ ಕಾಣ್ತಾಳ ನೋಡೋಳೆ, ಏನ್ ದೇವತೆ ಕಣ ಕಾಣ್ತಾ ಗೊತ್ತಾವಳೆ. ಚೆನ್ನಾಗ ಒಳ್ಳೆ ಚೆನ್ನಾಗ್ ಕಾಣ್ತಾವಳೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಹಳ್ಳಿ ಸಪೋರ್ಟ್ ಮಾಡಿ.